ಇದು ನಮ್ಮ ಪಾಲಡ್ಕದ ದೃಶ್ಯ. ಇದು ನೀವು ನೋಡ್ತಿರುವಂತಹ ದೃಶ್ಯ ಪಾಲಡ್ಕದ ನಮ್ಮ ಲತೀಫ್ ಅವರು, ಅವಿಲ್ ಮಿಲ್ಕ್ ಲೆತ್ತು ಅಂತೇಳಿ ಫೇಮಸ್ ಆದಂತಹ ನಮ್ಮ ಲೆತ್ತುನವರ ಅಂಗಡಿ ಹತ್ರ. ಈ ಮಳೆಗೆ ಅವರ ಅಂಗಡಿ ಕೊಚ್ಚಿ ಹೋಗಿದೆ. ಅವರು ಕೂಡ ನಮ್ಮೊಂದಿಗಿದ್ದಾರೆ. ಅವರು ಏನ್ ಮಾತಾಡ್ತಾರೆ ಅಂತ ಅವರೊಟ್ಟಿಗೆ ಕೇಳಿ ನೋಡೋಣ ಬನ್ನಿ.
ಅಂದರೆ ಸುಮಾರು ಒಂದು ಐದು ಆರು ವರ್ಷಕ್ಕೆ ಮೊದಲು ಇಲ್ಲಿವರೆಗೆ ನೀರು ಬಂದಿತ್ತು.
ಇದು ಹ್ಮ್
ಆದರೆ ನನ್ನ ಅಂಗಡಿ ಏನೂ ಆಗಲಿಲ್ಲ. ಈ ವರ್ಷ ನೀರು ಬಂದು ಅಂಗಡಿ ಅಪಾರ ಹಾನಿಯಾಗಿದೆ.
ಹ್ಮ್
ಅದರಲ್ಲಿ ಸುಮಾರು ಬಾಕ್ಸುಗಳು ಇದು ಇದೆಲ್ಲ ನಾನು ಸುಮಾರು ದಿನ ಮೊದಲೇ ಮಳೆಗಾಲದಲ್ಲಿ ಅಂಗಡಿಯನ್ನೆಲ್ಲ ಖಾಲಿ ಮಾಡಿ ಐಟಮ್ ಎಲ್ಲ ಮನೆಗೆ ತಲುಪಿಸಿದ್ದೇನೆ.
ಹ್ಮ್
ಈಗ ಅದರಲ್ಲಿದ್ದ ಸುಮಾರು ಟ್ಯಾಬಲು ಮತ್ತು ಸುಮಾರು ಬಾಕ್ಸ್ ಅದು ಇದೆಲ್ಲ ಇತ್ತು, ಎಲ್ಲ ನೀರು ಪಾಲಾಗಿದೆ ಇವಾಗ. ಮತ್ತು ನನ್ನ ಹಿಸ್ಟ್ರಿಯಲ್ಲಿ ಇದು ಫಸ್ಟ್ ಟೈಮ್ ಈ ಥರ ಒಂದು ರೋಡಿಗೆ ರಸ್ತೆಗೆಲ್ಲ ಇದು ಪ್ರಥಮ ಬಾರಿಗೆ ಇಷ್ಟೊಂದು ನೀರು ಬಂದಿರೋದು ಪ್ರಥಮ ಬಾರಿಗೆ.
ನಿಮ್ಮ ಅನುಭವದಲ್ಲಿ ಇದು ಪ್ರಥಮ ಬಾರಿಗೆ ಬಂದಿರೋದು ಇಷ್ಟು ನೀರು? ಕಳೆದ ಬಾರಿ ಏನೋ ಒಂದು ಬೋಟ್ ಹಾಕಿದಂತೇಳಿ ಹೇಳಿ.
ಹೌದು, ಕಳೆದ ಬಾರಿ ಬೋಟ್ ಹಾಕಿದೆ ಅಂತ ಹೇಳಿದರೆ ಆ ಕಡೆ ಅಂಗಡಿ ಒಳಗಡೆ ಬರಲಿಲ್ಲ, ಆ ಕಡೆ ರಸ್ತೆ ಬದಿಗೆ ಸ್ವಲ್ಪ ನೀರು ಬಂದು ಬೋಟೆಲ್ಲ ಬಂದು ಸ್ವಲ್ಪ ಇದಾಗಿದೆ.
ಹ್ಮ್ ಹಾ
ಆದರೆ ಈ ವರ್ಷ ಅಂದರೆ ಭಯಂಕರ ನೀರು ಬಂದಿದೆ
ಹಾ ಇದು ಪ್ರಪ್ರಥಮವಾಗಿ ಬಂದಿರೋದು ಇಷ್ಟು ನೀರು.
ಪ್ರಪ್ರಥಮವಾಗಿ.
ಅವರಿದ್ದಾರೆ. ಇವರು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯೂಸುಫ್ ಅಂಜಿಕಾರ್ ಅವರು. ಆ, ನಿಮ್ಮ ಅನುಭವದಲ್ಲಿ ಇದು ಮೊದಲನೇ ಬಾರಿ ಬಂದಿರುವಂತ ನೀರ?
ನನ್ನ ಅನುಭವದಲ್ಲಿ ಇದು ಮೊದಲನೇ ಬಾರಿ.
ಹಾ
ಎರಡು ವರ್ಷದ ಹಿಂದೆ ಎರಡು ವರ್ಷದ ಹಿಂದೆ ಹೀಗೆ ಒಂದು ಆಗಿತ್ತು, ಮಾತ್ರ ಇಷ್ಟು ನೀರು ಬರಲಿಲ್ಲ.
ಹ್ಮ್
ಆವಾಗ ನಾವು ಶಾಲೆ ಮಕ್ಕಳಿಗೆಲ್ಲ ಹೋಗಲಿಕ್ಕೆ ಬೇಕಾಗಿ ನಾವು ಬೋಟೆಲ್ಲ ತರಿಸಿ ಫೈರ್ ಸರ್ವಿಸಿನವರು ಒಳ್ಳೆ ಸಹಕಾರ ಕೊಟ್ಟಿದ್ದರು.
ಹ್ಮ್ ಹ್ಮ್
ಇವಾಗ ಶಾಲಾ ಕಾಲೇಜುಗಳಿಗೆ ಅಂತೂ ಇವತ್ತು ರಜೆ ಇದೆ.
ಹ್ಮ್
ನಾವು ರಾತ್ರಿ ಒಂದು ಗಂಟೆಯಿಂದ ಒಂದು ಗಂಟೆಯಿಂದ ನಾವು ಒಂದು ನಾಲ್ಕೈದು ಮನೆಯನ್ನೆಲ್ಲ ನಾವು ಜನಗಳನ್ನೆಲ್ಲ ಕರೆಸಿ ಶಿಫ್ಟ್ ಮಾಡಿದ್ದೇವೆ. ಅವರ ಬೇಕಾದ ಸಾಮಗ್ರಿಗಳನ್ನೆಲ್ಲ ನಾವು ಸೂಕ್ ವ್ಯವಸ್ಥೆ ಮಾಡಿದ್ದೇವೆ.
ಹಾ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಿ. ಧನ್ಯವಾದಗಳು.
എൻ്റെ പൈസ പെട്ടി പോയത്.
ಹ್ಮ್ ಇದು ಇವಾಗ ನೀವು ನೋಡ್ತಾ ಇರುವಂತಹ ದೃಶ್ಯ ಅಂತ ಹೇಳಿದರೆ ಫ್ರಿಜ್ಜು ಮತ್ತು ಟಿವಿಗಳು, ಯಾರ್ದೋ ಮನೆಯ ಫ್ರಿಜ್ ಮತ್ತು ಟಿವಿಗಳು ನೀರಿನಲ್ಲಿ ಬಂದು ಈಗ ಹೊಳೆಯಲ್ಲಿ ಕೊಚ್ಚಿ ಹೋದಂತಹ ಈ ಫ್ರಿಜ್ ಮತ್ತು ಟಿವಿಯನ್ನು ನೋಡ್ತಾ ಇರ್ಬೋದು ನೀವು.
ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಆಶ್ರಮ ಇತ್ತು. ಆ ಆಶ್ರಮ ಮಾತ್ರ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಈ ಪ್ರವಾಹ ಬಂದಂತಹ ಸಂದರ್ಭದಲ್ಲಿ ಪ್ರಥಮವಾಗಿ ಎಲ್ಲರಿಗೂ ಮಾಹಿತಿ ಕೊಟ್ಟಂತಹ ವ್ಯಕ್ತಿ ಮನ್ಸೂರ್ ಪೆರಾಜೆ ಅವರು. ಇವರ ಬಗ್ಗೆ ಕೇಳೋಣ, ಯಾವ ರೀತಿ ಇತ್ತು ಪ್ರವಾಹದ ಭೀಕರತೆ ಅಂತೇಳಿ. ಎಷ್ಟು ಗಂಟೆಗೆ ನಡೆದಿರೋದು ಈ ಪ್ರವಾಹ?
ನನಗೆ ಒಂದು ಒಂದು ಒಂದೂವರೆ ಗಂಟೆ ಆಗುವಾಗ ನಾನು ಇವರು ಫೋನ್ ಮಾಡಿದ್ರು ಈ ಕಡೆಯಿಂದ, ಮನೆಯಲ್ಲೆಲ್ಲ ನೀರು ತುಂಬಿದೆ, ಸ್ವಲ್ಪ ಬರ್ಬೋದು ಅಂತ ಕೇಳಿ.
ಹ್ಮ್ ಹಾಂ ಹಾಂ
ನಾನು ಓಡಿಕೊಂಡು ಬಂದೆ. ಒಂದು ಪಾಲಡ್ಕ ಇವಾಗ ಒಂದು ನಾಲ್ಕು ನಾಲ್ಕು ಐದು ಮನೆ ಇತ್ತು. ಐದು ಮನೆಗೂ ನೀರು ಇದಾಗಿತ್ತು. ಆದಷ್ಟು ಜನಗಳದ್ದು ಸಾಮಾನು ಅದು ಇದೆಲ್ಲ ಇತ್ತು, ಮಿಕ್ಸಿ ಅದು ಇದೆಲ್ಲ, ಅದನ್ನು ತೆಗೆದು ಕೊಟ್ಟೆ. ಅದಾದ ಮೇಲೆ ಈ ಕಡೆ ಬಂದೆ, ಇಲ್ಲಿ ನಮ್ಮ ಅರಂಬೂರು ಪಕ್ಕದಲ್ಲಿ ಇಲ್ಲಿಗೆ. ಇಲ್ಲಿ ಬಂದಾಗ ಇಷ್ಟು ನೀರು ಇಷ್ಟು ಇರಲಿಲ್ಲ, ಸ್ವಲ್ಪ ಇದಿತ್ತು, ಆದರೂ ಬ್ಲಾಕ್ ಇತ್ತು, ಬಸ್ಸೆಲ್ಲ ನಿಂತಿತ್ತು, ಇದಾಗಿತ್ತು, ಹೋಗುದಿಲ್ಲ ಬೇಡ. ನಾನು ಹೋಗಿ ನೋಡಿದೆ ಎಲ್ಲಿವರೆಗೆ ಹೋಗ್ಬೋದು, ನೋಡುವಾಗ ಇಲ್ಲಿವರೆಗೆ ನೀರಿತ್ತು. ನಾನು ಮತ್ತೆ ಹೇಳಿದೆ ಇಲ್ಲ ಈಗ ಹೋಗಬೇಡಿ. ಮತ್ತೆ ಮತ್ತೆ ಇವರೆಲ್ಲ ಬಂದರು, ಎಲ್ಲರಿಗೆ ನಾನು ಮೆಸೇಜ್ ಮಾಡಿದೆ, ನಮ್ಮ ಹುಡುಗರೆಲ್ಲ ಬಂದರು, ಎಲ್ಲ ಇದು ಮಾಡಿ.
ನಿಮ್ಮ ನೀವು ಎಷ್ಟು ಮನೆಯನ್ನು ಖಾಲಿ ಮಾಡಿಸಿದಿರಿ ಇವತ್ತು?
ನಾವೊಂದು ಮೂರು ನಾಲ್ಕು ಮನೆ, ನಾಲ್ಕೈದು ಮನೆ ಹತ್ರ ಹತ್ರ ನಾವು ಇದು ಮಾಡಿದ್ದೆವು. ಒಂದು ಮನೆದೊಂದು ಜೀಪು ಇದಾಗಿತ್ತು, ನೀರಲ್ಲಿ ಇದಾಗಿತ್ತು, ಅದನ್ನು ಇದು ಮಾಡಿಕೊಟ್ಟೆ. ಮತ್ತು ಈ ಕಡೆ ನಮ್ಮ ಸಲೀಮ್ನವರ ಮನೆ ರಿಕ್ಷಾದ ಅವರ ಮನೆಯನ್ನು ಖಾಲಿ ಮಾಡಿಕೊಟ್ಟೆ. ಮತ್ತು ನಮ್ಮ ಇವರದ್ದು ಯಾರು ಅಮ್ಮ ಇವರ ಮನೆ ಉಂಟಲ್ಲ, ಯಾರದಂದರೆ ಮಮ್ಮಸ್ಸನವರ ಮನೆ, ಅವರದ್ದು ಸ್ವಲ್ಪ ತರಕಾರಿ ಅದು ಇದೆಲ್ಲ ಇತ್ತು, ಅವರ ವ್ಯಾಪಾರ ಮಾಡೋರು, ಅವರದ್ದು ಸ್ವಲ್ಪ ಇದು ಖಾಲಿ ಮಾಡಿಕೊಟ್ಟೆ.
ಹಾಂ
ಮತ್ತೆ ಎರಡು ಮೂರು ಮತ್ತೆ ನಮ್ಮ ಇಲ್ಲಿ ಎಸ್ ಟಿ ಬರ ಗೂಡು ಶೆಡ್ ಉಂಟಲ್ಲ ಇಲ್ಲೊಂದು, ಅದು ಸ್ವಲ್ಪ
ಹಾಂ ಹಾಂ ನಿಮ್ಮ ಒಂದಿಗೆ ಎಷ್ಟು ಜನ ಬಂದಿದ್ದಾರೆ ಸಹಕಾರಕ್ಕೆ ಅಂತೇಳಿ?
ಸಹಕಾರಕ್ಕೆ ನಾನು ನಾನು ಬಂದ ಕೂಡ ನನಗೆ ಒಂದು ನಾಲ್ಕು ಅಲ್ಲೇ ಮನೆಯವರೇ ಇದ್ದದ್ದು ಆ ಕಡೆ ಈ ಕಡೆ. ಮತ್ತೆ ಈ ಕಡೆಯಿಂದ ಪಾಲಡ್ಕ ಅರಂಬೂರಿಂದ ಒಂದು ನಾಲ್ಕೈದು ಹುಡುಗರು ಬಂದರು, ನಾನು ಫೋನ್ ಮಾಡಿ ಕರೆಸಿ ಅವರು ಬಂದರು.
ಹ್ಞೂ
ಮತ್ತೆ ಪೆರಾಜಿಂದ ಒಂದು ಐದಾರು ಜನ ಬಂದರು, ಮತ್ತೆ ಎಲ್ಲರೂ ಬಂದ್ರಲ್ಲ, ಎಲ್ಲ ಸೇರಿಕೊಂಡು ನಾವು ಮಾಡಿದ್ದು.
ಓಕೆ, ಧನ್ಯವಾದಗಳು.